ನಮಸ್ಕಾರ ಸ್ನೇಹಿತರೆ, ಬಹಳ ಪವಿತ್ರವಾದ ಹಾಗೂ ಶಕ್ತಿಶಾಲಿ ದಿನವಾದ ರಥಸಪ್ತಮಿ. ಶಾಸ್ತ್ರಗಳ ಪ್ರಕಾರ ಈ ದಿನ ಸೂರ್ಯದೇವರನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ನಮ್ಮ ರಾಶಿಗೆ ಅನುಗುಣವಾಗಿ ದಾನ ಮಾಡಿದರೆ ಜೀವನದಲ್ಲಿ ಅದ್ಭುತ ಬದಲಾವಣೆಗಳು ಸಿಗುತ್ತವೆ ಎಂದು ಹೇಳಲಾಗುತ್ತದೆ. ರಥಸಪ್ತಮಿ ಎಂದರೆ ಮಾಘ ಮಾಸದ ಶುಕ್ಲ ಪಕ್ಷದ 7ನೇ ದಿನ. ಈ ದಿನವನ್ನು suryanarayana ನ ಜನ್ಮದಿನ ಎಂದು ಕರೆಯಲಾಗುತ್ತದೆ. 2026ರಲ್ಲಿ ರಥಸಪ್ತಮಿ ಹಬ್ಬವು ಜನವರಿ 25 ಭಾನುವಾರ ಬರುತ್ತಿದೆ. ರವಿವಾರವು ಸೂರ್ಯದೇವರಿಗೆ ಅತ್ಯಂತ ಪ್ರಿಯವಾದ ದಿನವಾಗಿರುವುದರಿಂದ ಈ ಬಾರಿ ರಥಸಪ್ತಮಿಗೆ ಮತ್ತಷ್ಟು ಮಹತ್ವ ಬಂದಿದೆ. ಈ ದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಎಕ್ಕದ ಎಲೆಗಳಿಂದ ಸ್ನಾನ ಮಾಡಿ ಸೂರ್ಯದೇವರಿಗೆ ಆರ್ಘ್ಯ ನೀಡಿ ಶುದ್ಧ ಮನಸ್ಸಿನಿಂದ ಪೂಜೆ ಸಲ್ಲಿಸಿದರೆ ವೃತ್ತಿ ಜೀವನದಲ್ಲಿ ಪ್ರಗತಿ, ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ, ಆರೋಗ್ಯದಲ್ಲಿ ಸುಧಾರಣೆ, ಮಾನಸಿಕ ಶಾಂತಿ ಹಾಗೂ ಸೂರ್ಯದೇವರ ವಿಶೇಷ ಆಶೀರ್ವಾದ ಲಭಿಸುತ್ತದೆ ಎಂದು ನಂಬಲಾಗಿದೆ. ರಾಶಿಗನುಸಾರವಾಗಿ ಯಾವ ವಸ್ತುಗಳನ್ನು ದಾನ ಮಾಡಬೇಕು ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಮೇಷರಾಶಿ. ಮೇಷರಾಶಿಗೆ ಸೇರಿದವರು ರಥಸಪ್ತಮಿಯಂದು ಕಡಲೆ ಬೀಜ, ಕೆಂಪು ಬಟ್ಟೆ, ಬೆಲ್ಲ ಇವುಗಳನ್ನು ದಾನ ಮಾಡುವುದು ಅತ್ಯಂತ ಶುಭವಾಗಿದೆ. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ವೃಷಭ ರಾಶಿ. ವೃಷಭ ರಾಶಿಯವರು ಅಕ್ಕಿ, ಹಾಲು, ಸಕ್ಕರೆ, ಬಿಳಿ ಎಳ್ಳು, ಬಿಳಿ ಬಣ್ಣದ ವಸ್ತುಗಳು ಇವುಗಳನ್ನು ದಾನ ಮಾಡಿದರೆ ಜೀವನದಲ್ಲಿ ಶುಭ ಫಲಗಳು ದೊರಕುತ್ತವೆ ಮತ್ತು ಹಣಕಾಸಿನ ಸ್ಥಿರತೆ ಬರುತ್ತದೆ. ಮಿಥುನ ರಾಶಿ. ಮಿಥುನ ರಾಶಿಯವರು ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನ ಮಾಡಬೇಕು. ಈ ದಿನ ಸಣ್ಣ ದಾನವಾದರೂ ಶ್ರದ್ಧೆಯಿಂದ ಮಾಡಿದರೆ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ, ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಕಟಕ ರಾಶಿ. ಕಟಕ ರಾಶಿಯವರು ಬಿಳಿ ಬಟ್ಟೆ, ಬೆಳ್ಳಿ, ಬಿಳಿ ಎಳ್ಳು, ಅರಿಶಿನ, ಹಾಲು ಇವುಗಳನ್ನು ದಾನ ಮಾಡುವುದು ಅತ್ಯಂತ ಶುಭ. ಇದರಿಂದ ಮನಸ್ಸಿನ ಒತ್ತಡಗಳು ದೂರವಾಗುತ್ತವೆ. ಸಿಂಹರಾಶಿ. ಸಿಂಹರಾಶಿಗೆ ಸೇರಿದವರು ಗೋಧಿ, ಜೇನುತುಪ್ಪ, ಬೆಲ್ಲ, ಕಡಲೆ, ಕಂಬಳಿ ಇವುಗಳನ್ನು ಬಡವರಿಗೆ ದಾನ ಮಾಡಿದರೆ ಆರ್ಥಿಕವಾಗಿ ದೊಡ್ಡ ಲಾಭವನ್ನು ಪಡೆಯುತ್ತಾರೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಗೋಶಾಲೆಗೆ ಹೋಗಿ ಹಸುಗಳಿಗೆ ಹುಲ್ಲು ನೀಡುವುದು, ಹಸಿರು ಬಣ್ಣದ ಬಟ್ಟೆ ಇವುಗಳನ್ನು ದಾನ ಮಾಡಬೇಕು. ಇದರಿಂದ ಜೀವನದ ಒತ್ತಡಗಳು ಕಡಿಮೆಯಾಗುತ್ತವೆ ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತದೆ. ತುಲಾರಾಶಿ. ತುಲಾರಾಶಿಯವರು ಸೂರ್ಯದೇವರನ್ನು ಪೂಜಿಸಿದ ನಂತರ ಬಿಳಿ ಬಟ್ಟೆ, ಸಕ್ಕರೆ, ಮಖಾನ, ಅಕ್ಕಿ, ಕಂಬಳಿ ಇವುಗಳನ್ನು ದಾನ ಮಾಡಬೇಕು. ಇದರಿಂದ ವೈವಾಹಿಕ ಜೀವನ ಸುಖಮಯವಾಗಿರುತ್ತದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಕಡಲೆ ಬೀಜ, ಬೆಲ್ಲ, ಕೆಂಪು ಬಟ್ಟೆ, ಎಳ್ಳು ಇವುಗಳನ್ನು ದಾನ ಮಾಡಿದರೆ ಜೀವನದಲ್ಲಿ ಶುಭ ಫಲಗಳು ಹೆಚ್ಚಾಗುತ್ತವೆ. ಧನುರಾಶಿ. ಧನುರಾಶಿಯವರು ಹಳದಿ ಬಟ್ಟೆ, ಕಡಲೆ ಹಿಟ್ಟು ಇವುಗಳನ್ನು ದಾನ ಮಾಡಬೇಕು. ಇದರಿಂದ ಆರೋಗ್ಯ ಸುಧಾರಿಸುತ್ತದೆ ಮತ್ತು ಧನ ಸಂಪತ್ತಿನ ಪ್ರಾಪ್ತಿಯಾಗುತ್ತದೆ. ಮಕರ ರಾಶಿ. ಮಕರ ರಾಶಿಯವರು ಕಪ್ಪು ಕಂಬಳಿ, ಎಣ್ಣೆ, ಕಪ್ಪು ಎಳ್ಳು, ಲಾಡು ಇವುಗಳನ್ನು ದಾನ ಮಾಡಿದರೆ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ. ಕುಂಭರಾಶಿ. ಕುಂಭರಾಶಿಯವರು ಕಪ್ಪು ಬಟ್ಟೆ, ಚರ್ಮದ ಚಪ್ಪಲಿ, ನೆಲ್ಲಿಕಾಯಿ, ಕಿಚಡಿ, ಎಳ್ಳು ಇವುಗಳನ್ನು ದಾನ ಮಾಡುವುದರಿಂದ ಸೂರ್ಯದೇವರ ವಿಶೇಷ ಆಶೀರ್ವಾದ ದೊರಕುತ್ತದೆ. ಮೀನರಾಶಿ. ಮೀನರಾಶಿಯವರು ಹಳದಿ ಸಾಸುವೆ, ಕಡಲೆ ಹಿಟ್ಟು, ಬಟ್ಟೆ, ಅಕ್ಕಿ, ಬೇಳೆ, ಎಳ್ಳು ಇವುಗಳನ್ನು ದಾನ ಮಾಡಿದರೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಯಶಸ್ಸು ಲಭಿಸುತ್ತದೆ. ರಥಸಪ್ತಮಿ ವರ್ಷದಲ್ಲಿ ಒಮ್ಮೆ ಬರುವ ಅತ್ಯಂತ ಶಕ್ತಿಶಾಲಿ ದಿನ.
ಈ ದಿನ ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಿ ನಿಮ್ಮ ರಾಶಿಗೆ ಅನುಸಾರವಾಗಿ ದಾನ ಮಾಡಿದರೆ Surya Deva ರ ಕೃಪೆಯಿಂದ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳು ಖಂಡಿತವಾಗಿಯೂ ಆಗುತ್ತದೆ. ಈ ಮಾಹಿತಿ ನಿಮಗೆ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೈ suryanarayana. ಧನ್ಯವಾದಗಳು.